ವಿಶೇಷ ಚೇತನರ ಕೌಟುಂಬಿಕ ಜೀವನದ ಅನುಭವ,
ಶಿಕ್ಷಣ, ಉದ್ಯೋಗ, ಸ್ವಾವಲಂಬನೆ, ಸಾಧನೆ ವಿಚಾರ ವಿನಿಮಯ,
ಸಮುದಾಯ ಮತ್ತು ಸರ್ಕಾರದಲ್ಲಿರುವ ಪುನರ್ವಸತಿ ಅವಕಾಶಗಳನ್ನು ಬಳಸಿಕೊಂಡು
ಸಾಮರಸ್ಯ ಸಹಬಾಳ್ವೆಯೊಂದಿಗೆ ಬದುಕನ್ನು ಹಸನಾಗಿಸಿಕೊಂಡು
ಇತರರಿಗೆ ದಾರಿದೀಪವಾಗುವ ಕಾರ್ಯಕ್ರಮವೇ
ದಿವ್ಯಾಂಗ ದೀಪ್ತಿ.
ಪ್ರೀತಿಯ Janadhwani ಕೇಳುಗರಿಗೆ ನಮಸ್ಕಾರ. ನಾನು ನಿಮ್ಮ ಬಾನುಲಿ ಗೆಳತಿ ಸ್ಫೂರ್ತಿ Saragur. ಕೇಳುಗರ ದಿವ್ಯಾಂಗ ದೀಪ್ತಿ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ದಿವ್ಯಾಂಗ ದೀಪ್ತಿ ಮಗುವಿನ ಬೆಳವಣಿಗೆ ಕುರಿತು ಭರವಸೆಯ ಬೆಳಕಿನ ಕಾರ್ಯಕ್ರಮ. ಇವತ್ತಿನ ನಮ್ಮ ದಿವ್ಯಾಂಗ ದೀಪ್ತಿ ಕಾರ್ಯಕ್ರಮದಲ್ಲಿ ಕುಂಠಿತ ಬೆಳವಣಿಗೆಯ ಮಗುವಿನ ಆರೈಕೆ ಕುರಿತು ನಮ್ಮ ಜೊತೆ ಮಾತನಾಡಲಿದ್ದಾರೆ H D Kote ತಾಲೂಕಿನ ದೇವಲಾಪುರ ಕಾಲೋನಿಯ ಶ್ರೀಮತಿ ಭಾವನಾರವರು. ಬನ್ನಿ ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಹಾಗೆ ಕುಂಠಿತ ಬೆಳವಣಿಗೆಯ ಮಗುವಿನ ಆರೈಕೆ ಕುರಿತು ಅವರಿಂದಲೇ ಒಂದಷ್ಟು ವಿಚಾರಗಳನ್ನ ತಿಳಿಯೋಣ. ಮೇಡಮ್, ಕಾರ್ಯಕ್ರಮಕ್ಕೆ ನಮಸ್ಕಾರ.
ನಮಸ್ಕಾರ ಮೇಡಮ್.
ತುಂಬಾ ಖುಷಿ ಆಯಿತು ಮೇಡಮ್. ಇಂತಹ ಮಗುವಿನ ಆರೈಕೆಯಲ್ಲಿ ನೀವು ಸಂಪೂರ್ಣವಾಗಿ ತೊಡಗಿರೋದು ತುಂಬಾ ಖುಷಿಯಾಗುತ್ತೆ ಮೇಡಮ್. ಮೊದಲಿಗೆ ನಿಮ್ಮ ಪರಿಚಯವನ್ನ ಮಾಡಿಕೊಡಿ ಮೇಡಮ್.
ನನ್ನ ಹೆಸರು ಭವನ. ನಮ್ಮದು ದೇವಲಾಪುರ ಕಾಲೋನಿ, HD Kote ತಾಲೂಕಲ್ಲಿ ಬರೋದು. ನನ್ನ ಮಗನ ಹೆಸರು ಹರ್ಷ. ಅವನಿಗೆ ಹುಟ್ಟಿದಾಗ ಒಂದು 3 ಮಂತ್ ಆದರೂ ಅವನು ಮಕ್ಕಳು ಬೆಳವಣಿಗೆ ಹೇಗೆ ಸ್ಟಾರ್ಟ್ ಆಗುತ್ತೆ ಅಂದರೆ ಮೊದಲು ದಬಾಕತ್ತವೆ ಮಕ್ಕಳು. ಅವನು ಆ ಥರ 7 ತಿಂಗಳಾದರೂ ದಬಾಕೊಳ್ಳಿಲ್ಲ. ಆದ್ದರಿಂದ ನಮಗೆ ಎಲ್ಲ ಹೇಳ್ತಿದ್ರು ಮಗು ಬೆಳವಣಿಗೆ ಕಡಿಮೆ ಇದೆ, ಮೈಸೂರು ಎಲ್ಲಾದರೂ ಹಾಸ್ಪಿಟ್ಲಿಗೆ ತೋರಿಸಿ ಅಂತ ಹೇಳ್ತಾಯಿದ್ರು. ನಾವು JSS ಅಲ್ಲಿ ತೋರಿಸಿದ್ವಿ. ಅಲ್ಲಿ ಸರ್ ಏನೂ ತೊಂದರೆ ಇಲ್ಲ, ರೆಡಿ ಆಗ್ತಾರೆ, ನಿಧಾನಕ್ಕೆ ಫಿಸಿಯೋಥೆರಪಿ ಕೊಡಿಸಿ ಅಂತ ಹೇಳಿದರು. ಅವನಿಗೆ ನಾವು 3 ಮಂತ್ 4 ಮಂತ್ ಅಲ್ಲಿ ಕರ್ಕೊಂಡೋಗಿ ಥೆರಪಿ ಕೊಡಿಸಿದ್ವಿ. ಆವಾಗ ಅಲ್ಲಿ ಹೇಳ್ಕೊಡೋ ಎಕ್ಸಸೈಜು ಚಟುವಟಿಕೆಗಳನ್ನ ನಾವು ಮನೇಲಿ ಮಾಡಿಸಿದ್ವಿ. ಆದ್ರಿಂದ ಸ್ವಲ್ಪ ಕೂತ್ಕೊಳ್ಳೋದು ಎದ್ದೇಳೋದು ಎಲ್ಲ ಮಾಡ್ದ, ತೆವೆಕ್ಕೂ ಶುರು ಮಾಡ್ದ. ಬಟ್ ಆದರೆ ಎದ್ದು ನಿಂತ್ಕೋತಾ ಇರಲಿಲ್ಲ. ನಾವೇನಾದರೂ ಸಪೋರ್ಟ್ ಕೊಟ್ಟರೆ ಮಾತ್ರ ನಿಂತ್ಕೋತಿದ್ದ, ಅವನ ಸ್ವಂತ ಅವನು ನಿಂತ್ಕೋತಿರ್ಲಿಲ್ಲ. ಆವಾಗ ನಾವು ಮತ್ತು ಎರಡನೇದಕ್ಕೆ ಮತ್ತೆ ಪ್ರೆಗ್ನೆಂಟ್ ಆಗೋದೆ. ಅದರಿಂದ ನಂದು ಓಡಾಟ ಸ್ವಲ್ಪ ಕಡಿಮೆ ಆಯಿತು. ಅದರಿಂದ ಅವನದು ಫಿಸಿಯೋಥೆರಪಿ ಕೊಡ್ಸೋಕ್ಕೆ ಡಿಲೇ ಆಯಿತು. ನಮ್ಮೂರಲ್ಲಿ ಒಬ್ರು ಮೇಕ್ಲು ಬೀದಿಯವರು ಇಲ್ಲೇ ಥೆರಪಿ ಕೊಡಿಸ್ತಿದ್ರಂತೆ. ಆ ಮಗುಗೆ ಕೊತ್ತು ನಿಂತಿರ್ಲಿಲ್ಲ, ಬೆಳವಣಿಗೆ ಕಡಿಮೆ ಇತ್ತಂತೆ. ಅದಕ್ಕೆ ಅವರು ನಮ್ಗೆ ಹೇಳಿದ್ರು, ಸ್ವಾಮಿ ವಿವೇಕಾನಂದ ಹಾಸ್ಪಿಟ್ಲಲ್ಲಿ ಈ ಥರ ಫಿಸಿಯೋಥೆರಪಿ ಕೊಡ್ತಾರೆ, ಮಗು ಸರಿ ಆಯ್ತದೆ, ಅಲ್ಲಿ ಕರ್ಕೊಂಡು ಹೋಗಿ ಅಂತ. ಆವಾಗ ನಮ್ಮಮ್ಮ ಇಲ್ಲಿಗೆ ಕಂಟಿನ್ಯೂಸ್ಲಿ ಕರ್ಕೊಂಡು ಬರೋಕ್ಕೆ ಶುರು ಮಾಡ್ತು. ಆವಾಗ ಇಲ್ಲಿ ಬಂದು ಒಂದು 4-5 ತಿಂಗಳಿಗೆಲ್ಲ ಅವನು ಯಾರ ಸಪೋರ್ಟ್ ಇಲ್ದೇ ಅವನೇ ಎದ್ದು ನಿಂತ್ಕೊಳ್ಳೋಕೆ ಸ್ಟಾರ್ಟ್ ಮಾಡ್ದ. ಮತ್ತೆ ಕರ್ಕೊಬತ್ತಾ ಕರ್ಕೊಬತ್ತಾ ಅವನೇ ಓನಾಗಿ ನಡೆಯೋದಕ್ಕೆಲ್ಲ ಸ್ಟಾರ್ಟ್ ಮಾಡ್ದ. ಅದರಿಂದ ನಾವು ಇಲ್ಲಿ ಫಿಸಿಯೋಥೆರಪಿ ಈಗಲೂ ಕೊಡಿಸ್ತಾ ಇದ್ದೀವಿ.
ಮನೇಲಿ ಯಾರ್ಯಾರು ಇದ್ರಿ ಮೇಡಮ್ ನೀವು?
ನಮ್ಮ ಮನೆಯಲ್ಲಿ, ನನ್ನ ಗಂಡನ ಮನೇಲಿ ನಾನು, ನನ್ನ ಹಸ್ಬೆಂಡು, ನಮ್ಮ ಅತ್ತೆ ಮಾವ, ನನ್ನಿಬ್ಬರು ಮಕ್ಕಳು.
ಅಷ್ಟೇ ಮೇಡಮ್ ಇರೋದು.
ನಿಮ್ಮ ಎರಡನೇ ಮಗುಗೂ ಈ ಥರ ಸಮಸ್ಯೆ ಇದೆಯಾ?
ಇಲ್ಲ, ಎರಡನೇ ಮಗುಗೆ ಏನು ಸಮಸ್ಯೆ ಇಲ್ಲ, ಅವ್ನು ಚೆನ್ನಾಗಿದ್ದಾನೆ. ಅವನು ಹುಟ್ಟಿದಾಗ ಉಸಿರಾಟದ ತೊಂದರೆ ಇದೆ, ಕಡಿಮೆ ಇದೆ ಅಂತ ಹೇಳಿದ್ರು. ಈಗ ಅವನದು ಏನು ತೊಂದರೆ ಇಲ್ಲ, ಚೆನ್ನಾಗಿದ್ದಾನೆ.
ಏನ್ ಸಮಸ್ಯೆ ಇದೆ ಮೇಡಮ್ ನಿಮ್ಮ ಮಗನಿಗೆ?
ಅಂದ್ರೆ ಬೆಳವಣಿಗೆ ಕಡಿಮೆ, ಅದರಿಂದ ಈ ಥರ ಆಗಿದೆ. ಅಂದ್ರೆ ಸ್ವಲ್ಪ ನಡೆಯೋದು ಶಕ್ತಿ ಸಾಲ್ತಾ ಇಲ್ಲ. ಅವನು ಬಲದಗಡೆ ಕಾಲು ಚೆನ್ನಾಗಿದೆ, ಎಡದಗಡೆ ಸ್ವಲ್ಪ ಶಕ್ತಿ ಸಾಲ್ತಾ ಇಲ್ಲ. ಫಿಸಿಯೋಥೆರಪಿ ಕೊಡ್ಸ್ತಾ ಕೊಡ್ಸ್ತಾ ಸರಿ ಆಯ್ತದೆ ಅಂತ ಹೇಳಿದ್ದಾರೆ.
ಈ ಸಮಸ್ಯೆ ಇದೆ ಅಂತ ಯಾವಾಗ ಗೊತ್ತಾಯ್ತು?
ಈ ಸಮಸ್ಯೆ ಇದೆ ಅಂತ ನಮಗೆ ಮಗು 10 ತಿಂಗಳು 1 ವರ್ಷ ಹತ್ತತ್ರ ನಮಗೆ ಗೊತ್ತಾಯ್ತು. ಯಾಕೆಂದ್ರೆ ಮಗು ಇನ್ನೂ ದಬಾಕೊಳ್ಳಿಲ್ಲ, ಕೂತ್ಕೊಳ್ಳಿಲ್ಲ ಅಂದ್ರೆ ಎಲ್ರಿಗೂ ಗಾಬರಿ ಇರುತ್ತಲ್ಲ ಮೇಡಮ್. ಆಗ ಹಾಸ್ಪಿಟ್ಲ್ ತೋರಿಸಿದಾಗ ಈ ಥರ ಹೇಳಿದ್ರು. ಅದಕ್ಕೆ ಈಗ ಫಿಸಿಯೋಥೆರಪಿ ಕೊಡಿಸ್ತಾ ಕೊಡಿಸ್ತಾ ನನ್ನ ಮಗುಗೆ ಯಾವ ಪ್ರಾಬ್ಲಮ್ ಇಲ್ಲ, ಯಾರ ಸಪೋರ್ಟು ಇಲ್ದಾನೆ ಈಗ ಅವನೇ ನಡೀತಾನೆ. ಅಂದ್ರೆ ಪೂರ್ತಿ ನಡೀದೆ ಹೋದ್ರು ಸ್ವಲ್ಪನಾದ್ರೂ ನಡೀತಾನೆ, ಅದರಿಂದ ಸ್ವಲ್ಪ ಧೈರ್ಯ.
ಅಂದ್ರೆ ಈಗ ಅವನಿಗೆ 10 ತಿಂಗಳು ಅವನನ್ನ ನಡೀಲಿಲ್ಲ, ದಬಾ ಕೊಡ್ಲಿಲ್ಲ, ಆವಾಗ ನಂತರದ ಚಿಕಿತ್ಸೆ ಏನ್ ಮಾಡಿದ್ರಿ ಮೇಡಮ್?
ನಂತರದ ಚಿಕಿತ್ಸೆ ನಾವೇನು ಮಾಡಲಿಲ್ಲ ಮೇಡಮ್. ಎಲ್ಲ ಜನಗಳಂತಿದ್ರು ಮಗು ದಬಾಕಬೇಕಿತ್ತು, ಗಂಡು ಮಕ್ಳು ನಿಧಾನ ದಬಾಕೊಳ್ಳೋದು, ವರ್ಷ ಇಲ್ಲ 1.5 ವರ್ಷಕ್ಕೆ ಎಲ್ಲ ನಡೆಯೋದೆಲ್ಲ ಸ್ಟಾರ್ಟ್ ಮಾಡೋದು ಅಂತ ಹೇಳ್ತಾ ಇದ್ರು. ಆದರೂ ನಮಗೆ ಜೆಸಸ್ ಕರ್ಕೊಂಡು ಹೋಗಿ ತೋರ್ಸಿದ್ಮೇಲೆ ಇಲ್ಲ, ಆ ಥರ ಏನೂ ಇಲ್ಲ, ದಬಾಕಬೇಕಿತ್ತು, ಮಗು ಸ್ವಲ್ಪ ವೀಕ್ ಇದೆ, ಫಿಸಿಯೋಥೆರಪಿ ಕೊಡ್ಸಿದ್ಮೇಲೆ ಸರಿ ಆಯ್ತಾನೆ ಅಂತ ಹೇಳಿದ್ರು. ಅಲ್ಲೂ ಕೂಡ ನಮಗೆ ಶೂ ಬೆಲ್ಟ್ ಎಲ್ಲ ಕೊಟ್ಟಿದ್ರು. ಅದು ನಾವು 3000 ಫೀಸ್ ಕಟ್ಟಿದ್ವಿ ಮೇಡಮ್. ಯಾಕೆಂದ್ರೆ ಅದು ಹೊರಗಡೆ ಮಾಡಿಸಿದ್ರು, ನಾವು ಇಲ್ಲಿ ಹಾಸ್ಪಿಟ್ಲು ಇದೆ ಈ ಥರ ಮಾಡ್ತಾರೆ ಅಂತ ನಮಗೆ ಗೊತ್ತಿರಲಿಲ್ಲ. ನಮ್ಮೂರಲ್ಲಿ ಒಬ್ರು ಹೇಳ್ದಾಗ ನಾವು ಇಲ್ಲಿ ಕರ್ಕೊ ಬಂದ್ಮೇಲೆ ನೆಕ್ಸ್ಟ್ ಇವನ್ ಶೂ ಬೆಲ್ಟು ಅದಕ್ಕೆಲ್ಲ ಫೀಸ್ ಸ್ವಲ್ಪ ಕಡಿಮೆ ಆಯಿತು. ಅದರಿಂದ ನಾವು ಇಲ್ಲೇ ಕೊಡಿಸ್ತಾ ಇರೋದು ಈಗ.
ಎಷ್ಟು ವರ್ಷದಿಂದ ತರಬೇತಿಯನ್ನು ಕೊಡಿಸ್ತೀವಿ?
ಇವನ್ಗೆ ಸುಮಾರು ಹತ್ತತ್ರ 2.5 ವರ್ಷ ಆಯಿತು ಮೇಡಮ್. 2.5 ವರ್ಷದಿಂದ ಕಂಟಿನ್ಯೂಸ್ಲಿ ವಾರದಲ್ಲಿ 2 ದಿನ ಮಂಗಳವಾರ ಶುಕ್ರವಾರ ಥೆರಪಿ ಕೊಡಿಸ್ತಾನೆ ಬಂದಿದ್ದೀವಿ. ನಂದು ಡೆಲಿವರಿ ಆದಮೇಲೆ ನಾನು ಕರ್ಕೊಬರೋಕ್ಕಾಗಲಿಲ್ಲ. ನನ್ನ ಡೆಲಿವರಿ ಆದ ತಟಿಂದು ನಮ್ಮ ಇವನ್ನ ಕರ್ಕೊಂಡು 1 ವರ್ಷ ತಿರುಗಿದ್ದಾರೆ ಮೇಡಮ್.
ಅಂದ್ರೆ ಈಗ ನೀವು ನಂತರದ ಥೆರಪಿಯನ್ನ ಕೊಡಿಸಿದ್ರಿ ಅಂತ ಹೇಳಿದ್ರಿ, ಬೆಳವಣಿಗೆಯಲ್ಲಿ ಸಾಕಷ್ಟು ಕುಂಠಿತ ಕಂಡು ಬರ್ತಿದೆ ಅಂತ ಹೇಳಿದ್ರಿ. ಆವಾಗ ನಿಮಗೆ ಗೊತ್ತಾದಾಗ ಯಾವ ತರ ಮನೆಯಲ್ಲಿ ನೀವು ಅವನಿಗೆ ಚಿಕಿತ್ಸೆ ಅನ್ನೋದಾಗಿರ್ಬೋದು, ಮನೆಯಲ್ಲಿ ಅಕಸ್ಮಾತ್ ಮನೆಯವರು ನಡ್ಕೊಳ್ಳೋ ರೀತಿ ಆಗಿರ್ಬೋದು, ಯಾವ ರೀತಿ ಇತ್ತು?
ಇಲ್ಲ ಮೇಡಮ್, ನಮ್ಮ ಮನೇಲಿ ಆ ಥರ ಇದು ಮಾಡೋರು ಯಾರೂ ಇಲ್ಲ, ಅವನ್ನ ಚೆನ್ನಾಗೇ ನೋಡ್ಕೊಂಡಿದ್ದಾರೆ. ನಾವು ಅಂದರೆ ಇಲ್ಲಿ ಫಿಸಿಯೋಥೆರಪಿ ಮಾಡ್ತಿದ್ವಲ್ಲ, ಅದನ್ನೇ ಮನೇಲೂ ನಾವು ಕಂಟಿನ್ಯೂಸ್ಲಿ ಮಾಡ್ತಾ ಇದ್ವಿ. ಅದರಿಂದ ನನ್ನ ಮಗು ಬೆಳವಣಿಗೆ ಈಗ ಸ್ವಲ್ಪ ಪರವಾಗಿಲ್ಲ.
ಈಗ ನೀವು ವಿಶೇಷವಾಗಿ ಮಗುವಿನ ಕಣ್ಣಿನ ಶಸ್ತ್ರಚಿಕಿತ್ಸೆಯನ್ನ ಮಾಡಿಸಿದೀನಿ ಅಂತ ಹೇಳಿ, ಏನ್ ಸಮಸ್ಯೆ ಇದೆ ಮೇಡಮ್?
ಅಂದರೆ ನಾವು ಪೂರ್ಣಿಮಕ್ಕ ನಮ್ಗೆ ಹೇಳ್ತಾ ಇದ್ರು, ಅವ್ನ ಕಣ್ಣು ಸ್ವಲ್ಪ ಓರೆಗಣ್ಣು ನೋಡ್ತಾನೆ, ತೋರಿಸಿ ತೋರಿಸಿ ಅಂತ ಹೇಳ್ತಾ ಇದ್ರು. ನಾವು ಅಷ್ಟು ತಲೆ ಕೆಡ್ಸ್ಕೊತಾ ಇರಲಿಲ್ಲ. ಬೆಂಗಳೂರಿಂದ ಒಬ್ಬರು ವಸುಂಧರ ಮೇಡಮ್ ಅಂತ ಬಂದ ಇದ್ರಲ್ಲ, ಅವರು ಕರ್ಕೊಬಂದು ನಾವು ತೋರಿಸಿದಾಗ ಮಗುಗೆ ಒಳಗಡೆ ಕ್ಯಾಟ್ರಾಕ್ಟ್ ಪೊರೆ ಇದೆ ಅಂತ ಹೇಳಿದ್ರು. ಇದು ಸರ್ಜರಿ ಮಾಡಿಸ್ಲೇಬೇಕು, ನೀವು ಲೇಟ್ ಮಾಡಿದಷ್ಟು ನಿಮ್ಮ ಮಗುಗೆ ತೊಂದರೆನೇ ಅಂತಲೇ ಹೇಳಿದ್ರು. ಅದಕ್ಕೆ ನಾವು ಸರಿ ಮಾಡಿಸ್ತೀವಿ ಅಂತಂದ್ವಿ. ಹಾಸ್ಪಿಟ್ಲಲ್ಲಿ ನಮಗೆ ಬೆಂಗಳೂರಿಂದ ವಿಠಲ ಹಾಸ್ಪಿಟ್ಲು, I hospital ಬರುತ್ತಲ್ಲ, ಅಲ್ಲಿಗೆ ನಮ್ಮನ್ನ ರೆಫರ್ ಮಾಡಿದ್ರು. ಅಲ್ಲಿ ಹೋಗಿ ಯಶಸ್ವಿನಿ ಕಾರ್ಡೆಲ್ಲ ಫ್ರೀಯಾಗಿ ಮಾಡಿಕೊಡ್ತಾರೆ ಅಂತಂದರು. ನಾವು ಹೋಗಿದ್ವಿ ಮೇಡಮ್. ಅಲ್ಲಿ ಮಾಡಿದಂಥ ಟೆಸ್ಟ್ ಎಲ್ಲನೂ ನಾವು ಮಾಡಿಸಿದ್ವಿ. ಆದರೆ ನಮಗೆ ಯಾವುದೇ ಯೂಸ್ ಆಗಲಿಲ್ಲ. ಯಾಕೆಂದರೆ ಅವರು ಮಗುಗೆ ಆಪ್ರೇಷನ್ ಮಾಡಿಕೊಡ್ತೀವಿ, ಆದರೆ ಮಗು ಕಂಡೀಷನ್ ಏನಾದರೂ ಕ್ರಿಟಿಕಲ್ ಆದರೆ ಅಥವಾ ಸೀರಿಯಸ್ ಅಂತ ಏನಾದರೂ ಆದರೆ ಆಪ್ರೇಷನ್ ಆದಮೇಲೆ ನಾವು ಐಸು ವಾರ್ಡ್ಗೆ ಹಾಕಬೇಕು. ನಮ್ಮ ಹಾಸ್ಪಿಟ್ಲಲ್ಲಿ ಐಸು ಇಲ್ಲ, ಅದರಿಂದ ನಾವು ಹೊರಗಡೆ ಹಾಸ್ಪಿಟ್ಲಿಗೆ ಶಿಫ್ಟ್ ಮಾಡ್ತೀವಿ ಅಂತಂದರು. ಯಾಕೆಂದರೆ ಮೇಡಮ್, ಮೈಸೂರು ಆದರೆ ಹೆಂಗಾದ್ರೂ ಮಾಡಿಸ್ಬೋದು, ಬೇರೆ ಪ್ರೈವೇಟಲ್ಲಾದರೂ ಮಾಡಿಸ್ಬೋದು. ಮೈಸೂರು ಯಾಕಂದರೆ ಓಡಾಡಿ ರೂಢಿ ಇದೆ. ಆದ್ರೆ ಬೆಂಗಳೂರಲ್ಲಿ ನಮ್ಗೆ ಎಲ್ಲಿ ಹೋಗ್ಬೇಕು, ಹೆಂಗೆ ಬರಬೇಕು ಅಂತಲೂ ಗೊತ್ತಾಗಲ್ಲ. ಅದಕ್ಕೆ ನಾವು ಬೇಡ ಅಂದ್ಬಿಟ್ಟು ಬಂದ್ವಿ. ಆ ಸಮಯದಲ್ಲಿ ನಮಗೆ ಕೈ ಹಿಡ್ದಿದ್ದೆ ಪೂರ್ಣಿಮಕ್ಕ. ಆಗ ಪಾಪ ಅವರು ಈ ಮಗುಗೋಸ್ಕರ ಎಲ್ಲಾನು ಕೇಳಿ, ಗದ್ಗೆ ಡಾಕ್ಟ್ರ್ ಹತ್ರ ಮಾತಾಡಿ, ಅವರು ಮೈಸೂರು ಡಾಕ್ಟ್ರ್ ಹತ್ರ ಮಾತಾಡಿ ನಮಗೆ ₹1 ಫೀಸ್ ಇಲ್ದಂಗೆ ಎರಡು ಕಣ್ಣು ಸರ್ಜರಿನ ಮಾಡಿಸ್ಕೊಟ್ರು ಮೇಡಮ್. ಒಂದು ಕಣ್ಣು ಆಪ್ರೇಷನ್ ಆದ ಒಂದು ತಿಂಗಳಿಗೆ ಮತ್ತೆ ಎಡ್ದ ಕಣ್ಣು ಮಾಡಿಕೊಟ್ರು ಮೇಡಮ್. ಈಗ ನಾವು ಮಂತ್ಲಿ ಚೆಕಪ್ಗೆ ಹೋದ್ರೂ ಕೂಡ ನಮ್ಮ ಹತ್ರ ₹1 ಫೀಸ್ ಕಟ್ಟಿಸ್ಕೊಳ್ಳಲ್ಲ.
ಮೇಡಮ್, ಹಾಗೆ ಒಂದು ಕುಂಠಿತ ಬೆಳವಣಿಗೆ ಮಗುವನ್ನು ಸಾಕಬೇಕಾದ್ರೆ ತುಂಬ ಒತ್ತಡ ಇರುತ್ತೆ. ಆ ನಿಟ್ಟಿನಲ್ಲಿ ಯಾವೆಲ್ಲ ಸಮಸ್ಯೆಗಳನ್ನು ನೀವು ಎದುರಿಸಿದ್ದೀರಾ ಮೇಡಮ್?
ಅಂದರೆ ನಮ್ಮ ಮನೇಲಿ ಎಲ್ಲ ರೀತಿಯ ಸಪೋರ್ಟ್ ಇದೆ. ಯಾಕಂದರೆ ಈಗ ನಮ್ಮ ಮನೆಯವರು ಮಕ್ಕಳ ವಿಷಯದಲ್ಲಿ ತುಂಬಾ ಇದು ಮೇಡಮ್. ಅವರು ತೋರ್ಸೋದಾಗಿರ್ಬೋದು, ಮಕ್ಕಳನ್ನ ನೋಡ್ಕೊಳ್ಳೋದಾಗಿರ್ಬೋದು. ಈಗ ಒಂದು ಟೈಲರಿಂಗ್ ಕ್ಲಾಸಿಗೆ ಬರಬೇಕು ಅಂದರೂ ಮಗುನ ಬಿಟ್ಬಿಟ್ಟು ಬಂದರೂ ಕೂಡ ನೋಡ್ಕೋತಾರೆ. ಆದ್ದರಿಂದ ಆ ಥರ ಏನೂ ಪ್ರಾಬ್ಲಮ್ ಇಲ್ಲ ನಮಗೆ. ಮಕ್ಕಳನ್ನ ಮನೇಲಿ ಹೇಗೆ ಸಾಕಬೇಕು, ಹೇಗೆ ಬೆಳೆಸ್ಬೇಕು ಎಲ್ಲನೂ ನಮ್ಮ ಮನೇಲಿ ನೋಡ್ಕೋತಾರೆ ಮೇಡಮ್.
ಮ್ಯಾಮ್, ಶೈಕ್ಷಣಿಕವಾಗಿ ನೀವೆಷ್ಟು ವಿದ್ಯಾಭ್ಯಾಸ ಮಾಡಿದ್ದೀರಾ ಮೇಡಮ್?
ನಮ್ಮದು SSLCನೇ ಲಾಸ್ಟು ಮೇಡಮ್. SSLC ಆದಿ ಮನೇಲಿ ಒಂದು 3-4 ತಿಂಗಳಾದಮೇಲೆ ಚಿಕ್ಕ ಏಜ್ಗೆ ನನ್ನ ಮದುವೆ ಮಾಡಿದ್ರು. ಅದರಿಂದ ಎಲ್ಲ ಈ ಚಿಕ್ಕ ವಯಸ್ಸಿಗೆ ಮದುವೆ ಆಗಿರೋದ್ರಿಂದ ಈ ಥರ ಮಗು ನಿನ್ಗೆ ಹುಟ್ಟಿದೆ ಅಂತ ಅಂತಿದ್ರು ಮೇಡಮ್. ಆದರೆ ಡಾಕ್ಟರ್ಸ್ಗಳು ಕೇಳಿದ್ಮೇಲೆ ಅಂದರೆ ನನಗೆ 3 ತಿಂಗಳು ಪ್ರೆಗ್ನೆನ್ಸಿಯಲ್ಲಿ ಕೆಮ್ಮು, ಜ್ವರ ಆ ಥರ ಬಂದಿತ್ತು. ಅದರಿಂದ ಸಮಸ್ಯೆ ಆಗಿದೆ, ಬ್ಲಡ್ ಇನ್ಫೆಕ್ಷನ್ ಆಗಿ ಈ ಥರ ಸಮಸ್ಯೆ ಆಗಿದೆ. ಕಣ್ಣಿಂದು ಪೊರೆ ಕೂಡ ಅದರಿಂದನೇ ಬಂದಿರೋದು. ಮಗು ಹೊಟ್ಟೆ ಒಳಗಡೆನೆ ವೀಕ್ ಇದ್ದಾಗ 7 ಮಂತಲ್ಲಿ ನೀರಿನಂಶ ಫುಲ್ಲು ಕಡಿಮೆ ಇತ್ತು. ಮಗು ವೀಕ್ ಇದ್ದಾಗ ಈ ಥರ ಆಗಿದೆ ಅಂತ ಹೇಳಿದ್ರು.
ಅಂದ್ರೆ ಹುಟ್ಟಿದ ಮಗು ಈ ತರ, ಮೊದಲನೇ ಮಗು ಈ ತರ ಆಗಿದೆ ಅಂತ ಹೇಳಿದ್ರಿ ನೀವು.
ಹೌದು.
ಈ ಮಗುವಿನ ಬೆಳವಣಿಗೆಯಲ್ಲಿ ನಿಮ್ಗೆ ಕಂಡಂತಹ ಅನುಭವಗಳನ್ನ ಹೇಳ್ಕೊಳ್ಳೋದಾದ್ರೆ ಹೇಗೆ ಮೇಡಮ್?
ಅನುಭವ ಅಂದರೆ ಮೊದಲು ಜನ ಈ ಥರ ಎಲ್ಲ ಮಾತಾಡುವಾಗ ಸ್ವಲ್ಪ ನೋವಾಯ್ತಿತ್ತು ಮೇಡಮ್. ನನಗೂ ಒಂಥರ ಅಯ್ಯೋ ಈ ಥರನೇ ಆಗೋಯ್ತಾನೆ ಜೀವನ ಮುಂದೆ ಏನು ಅಂತ ಸ್ವಲ್ಪ ಭಯ ಇತ್ತು. ಆದರೆ ನಮಗೆ ಫಿಸಿಯೋಥೆರಪಿ ಕೊಡ್ಸಿದ್ಮೇಲೆ ನಮ್ಮ ಮಗುನೂ ಚೆನ್ನಾಗಾಗುತ್ತೆ, ಬೇರೆಯವ್ರ ಮಕ್ಳಂಗೆ ನಡೀತಾನೆ, ಸ್ಕೂಲ್ಗೆ ಹೋಯ್ತಾನೆ, ಕಾನ್ವೆಂಟ್ಗೆ ಹೋಯ್ತಾನೆ ಅನ್ನೋ ಭರವಸೆ ಒಂದಿದೆ ಮೇಡಮ್. ನನ್ನ ಪ್ರೆಗ್ನೆನ್ಸಿ ಆದಾಗ ಮೇಡಮ್, ನನಗೆ 7 ತಿಂಗಳಲ್ಲಿ ಮಗು ನೀರಿನಾಂಶ ಕಡಿಮೆ ಇದೆ, ಈ ಮಗು ಬದುಕಲ್ಲ, ಉಸಿರಾಟದ ತೊಂದರೆ ಇದೆ ಅಂತ ಹೇಳಿದರು.
ಹ್ಮ್ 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 ಹ್ಮ್
ಅದಕ್ಕಾಗ ಮೆಡಿಷನ್ನು ಕೂಡ ಕೊಟ್ಟಿದ್ದರು. 9 ಮಂತ್ ಇನ್ನೂ ತುಂಬಿರಲಿಲ್ಲ ಮೇಡಮ್, ಇನ್ನೂ ಒಂದು ವಾರ ಟೈಮ್ ಇತ್ತು. ಆಗ ಮಗುಗೆ ಫುಲ್ಲು ನೀರಿನಾಂಶ ಕಡಿಮೆ ಆಗೋಗಿ BP ಜಾಸ್ತಿ ಆಗಿತ್ತು.
ಹ್ಮ್
ಆದ್ದರಿಂದ ಸಿಸೇರಿಯನ್ ಮಾಡಿ ತೆಗೆದ್ರು. ಅವನ್ನ ಐಸುಗಾಕಿ 15 ಡೇಸ್ ಆದರೂ ಹೊರಗಡೆ ಕೊಡಲಿಲ್ಲ.
ಹ್ಮ್
ಯಾಕೆಂದರೆ ನಾವು ಅವ್ನ ಮುಖನೇ ನೋಡಿರಲಿಲ್ಲ 3 ದಿನಕ್ಕಂತ, ಪಾಪುನೇ ಕೊಟ್ಟಿರಲಿಲ್ಲ.
ಹ್ಮ್ ಹ್ಮ್
ಆದ್ದರಿಂದ ಎಲ್ಲ ಹೇಳ್ತಾರೆ ಐಸುಗೆ ಹಾಕಿರೋದ್ರಿಂದ ಈ ಥರ ಆಗಿದೆ, ಈ ಥರ ಇದ್ದ ಬೆಳವಣಿಗೆ ಕಡಿಮೆ ಆಗಿದೆ, ನಿನ್ನ ಮಗ ಈ ಥರ ನಿಶಕ್ತಿ ರೀತಿ ಆಗಿದ್ದಾನೆ ಅಂತ ಹೇಳ್ತಾರೆ. ಅಂದರೆ ಡಾಕ್ಟರ್ಸ್ಗಳು ಹೇಳಿದಾಗ, ಅಂದರೆ ನಂದು ಕೊರೋನಾ ಟೈಮಲ್ಲಿ ನಾನು ಪ್ರೆಗ್ನೆನ್ಸಿ ಆಗಿದ್ದಲ್ವ, ಅದಕ್ಕೆ ಮಗು ಸ್ವಲ್ಪ ಇನ್ಫೆಕ್ಷನ್ ರೀತಿ ಆಗಿ ಈ ಥರ ತೊಂದರೆ ಇದೆ ಅಂತ ಹೇಳಿದ್ರು ಮೇಡಮ್.
ಹ್ಮ್ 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 ಹ್ಮ್.
ಅರಳುವ ಹೂವುಗಳೇ ಆಲಿಸಿರಿ, ಬಾಳೊಂದು ಹೋರಾಟ ಮರೆಯದಿರಿ. ಬೆಳಗಿನ ಕಿರಣಗಳೇ ಬಣ್ಣಿಸಿರಿ, ഇരുಳಿಂದೆ ಬೆಳಕುಂಟು ತೋರಿಸಿರಿ. ನಾಳೆಯ ನಂಬಿಕೆ ಇರಲಿ ನಮ್ಮ ಬಾಳಲಿ, ಗೆಲ್ಲುವ ಭರವಸೆಯೊಂದೇ ಬೆಳಕಾಗಲಿ. ಮನವೇ ಓ ಮನವೇ ನೀ ಅಳುಕದಿರು, ಮಳೆಯೋ ಬರಸಿಡಿಲೋ ನೀ ನಡೆಯುತ್ತಿರು.
ಈ ಮಗುವಿನ ಆರೋಗ್ಯ ಹೀಗೆ ಹೇಗಿದೆ ಮೇಡಮ್?
ಈಗ ಪರವಾಗಿಲ್ಲ ಮೇಡಮ್.
ಹ್ಮ್
ಮೊದ್ಲದ್ಕೂ ಈಗ್ಲದ್ಕೂ ಹೋಲಿಸ್ಕೊಂಡ್ರೆ ಈಗ ಎಷ್ಟೋ ಇಲ್ಲಿ ಕರ್ಕೊಬರೋ ಈ ಮಕ್ಕಳಿಗಿಂತ ನಮ್ಮ ಜೊತೇಲಿ ಕರ್ಕೊಬತ್ತಿದ್ರಲ್ಲ ಅವ್ರಿಗಿಂತ ಪರವಾಗಿಲ್ಲ ಅಂತ ಅನಿಸುತ್ತೆ ಮೇಡಮ್.
ಹ್ಮ್ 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 ಹ್ಮ್
ಅಂದರೆ ಬೇಗ ರಿಕವರ್ ಆದ, ಅಷ್ಟು ಟೈಮ್ ತಗೊಳ್ಳಿಲ್ಲ.
ಹ್ಮ್ ಹ್ಮ್ ಹ್ಮ್. ಈಗ ನೀವು ವಾರಕ್ಕೆ 2 ಸರಿ ಥೆರಪಿಗೆ ಕರ್ಕೊಂಡು ಬರ್ತೀನಿ ಅಂತ ಹೇಳಿದ್ರಿ. ಈ ಥೆರಪಿಗೆ ಬರಬೇಕಾದ್ರೆ ಹಲವಾರು ಸಮಸ್ಯೆಗಳು ಎದುರಾಗ್ತವೆ ಸಾಕಷ್ಟು.
ಮನೇಲಿ ಒಂದೊಂದೊಂದು ದಿನ ಕೆಲ್ಸದ ಟೈಮ್ ಇರುತ್ತೆ. ಈಗ ಜಮೀನಲ್ಲಿ ಕೆಲಸ ಇದ್ದಾಗ ಅದೇ ವಾರ ಬೀಳುತ್ತೆ, ಮಂಗಳವಾರ ಇಲ್ಲ ಶುಕ್ರವಾರ.
ಹ್ಮ್ ಹ್ಮ್
ಅದೇ ಟೈಮಲ್ಲಿ ಜಮೀನಲ್ಲೂ ಕೂಡ ಕೆಲಸ ಇರುತ್ತೆ. ಆಗ ಹೋಗ್ಬೇಕು ಅಂತಂದರೆ ಕೆಲಸ ಬಿಟ್ಬಿಟ್ಟು ಎಲ್ಲಿ ಹೋಗ್ತೀಯಾ ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ಆಗ ನಾವು ಆ ಕೆಲಸನೆಲ್ಲ ಮುಗಿಸ್ಬಿಟ್ಟು ಸಂಜೆ 4 ಗಂಟೆಗಂಟು ಟೈಮ್ ಇರುತ್ತೆ, ಅಟ್ಲೀಸ್ಟ್ ಮಧ್ಯಾಹ್ನನಾದರೂ ಬರೋಕ್ಕೆ ಟ್ರೈ ಮಾಡ್ತೀವಿ ಮೇಡಮ್.
ಹ್ಮ್ ಹ್ಮ್ ಹ್ಮ್. ಬಿಡುವಿನ ಸಮಯದಲ್ಲಿ ಮಗುನ ಹೇಗೆ ನೋಡ್ಕೋತೀರಿ ಮೇಡಮ್ ನೀವು?
ಅಂದರೆ ಅವ್ನು ಅಂದರೆ ಹಠನೇ, ಮನೇಲಿ ಆ ಥರ ಏನೂ ಹಠ ಮಾಡಲ್ಲ ಮೇಡಮ್.
ಹ್ಮ್ ಹ್ಮ್
ಏನಾದರೂ ಕೊಟ್ಟರೆ ತಿನ್ಕೋತಾನೆ, ಆಡ್ತಾನೆ, ಅದರಿಂದ ಏನೂ ಸಮಸ್ಯೆ ಇಲ್ಲ.
ಹ್ಮ್ ಹ್ಮ್.
ಹೊರ್ಗಡೆ ಬಂದರೆ ಮಾತ್ರ ಸ್ವಲ್ಪ ಟೇಸ್ಟೇ ಜಾಸ್ತಿ, ಕಡೆ ಕೂತ್ಕೊಳ್ಳಲ್ಲ ಮೇಡಮ್.
ಅಂದ್ರೆ ಸಾಕಷ್ಟು ತೊಂದರೆಗಳಾಗ್ತವೆ, ಯಾವ ಥರ ಎದುರಿಸ್ಕೋತೀರಿ ಮೇಡಮ್ ನೀವು ಅದನ್ನ?
ಮನೆಯಲ್ಲಿ ಹೇಳ್ದಂಗೆ ಕೇಳಬೇಕು, ಇಲ್ಲಾಂದ್ರೆ ಅವ್ರ ವಿರುದ್ಧ ಕಟ್ಕೊಂಡು ನಾವು ಫಿಸಿಕಲ್ ಬೆಳವಣಿಗೆ ನೋಡಬೇಕು ಅಂದರೆ ನಾವು ಬರಲೇಬೇಕು.
ಮಗುವಿನ ಬೆಳವಣಿಗೆ. ಹ್ಮ್ ಹ್ಮ್
ಅದರಿಂದ ಒಂದೊಂದು ಸತ ಅವ್ರ ಕಡೆ ಜಗಳ ಆಡಿದ್ರು ಕೂಡ ನಾನು ಥೆರಪಿಗೆ ಕರ್ಕೊಬತ್ತಿದ್ದೆ ಮೇಡಮ್.
ಹ್ಮ್ ಹ್ಮ್
ಯಾಕೆಂದರೆ ಥೆರಪಿ ಆ ದಿನ ಮಿಸ್ ಆಯಿತು, ಇನ್ನೊಂದು ದಿನ ಹೋಗೋದ ಅಂತ ನಾವು ಬಿಟ್ಕೊಂಡ್ರೆ ಆ ಮಗು ಕಾಲು ಮತ್ತೆ ಟೈಟ್ ಆಗುತ್ತೆ.
ಹ್ಮ್.
ಆ ಸಂದರ್ಭದಲ್ಲಿ ಮಾಡೋಕ್ಕೆ ಅವನಿಗೂ ಕೂಡ ನೋವಾಗುತ್ತೆ ಥೆರಪಿ ಮಾಡಿಸ್ಕೊಂಡಾಗ. ಅದಕ್ಕೆ ಮನೆಯವ್ರ ವಿರುದ್ಧ ಕಟ್ಕೊಂಡಾದ್ರೂ ಕೂಡ ನಾವು ಬರ್ತಿದ್ವಿ ಮೇಡಮ್. ಹೋಗಬೇಡ ಅಂತಂದ್ರೂ ಕೂಡ ಮಗುನ ಥೆರಪಿಗೆ ನಾವು ಕರ್ಕೊಂಡು ಬರ್ತಿದ್ವಿ.
ಹ್ಮ್ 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 ಹ್ಮ್. ಈಗ ಸಂಸ್ಥೆ ಕಡೆಯಿಂದ ಹಲವಾರು ಸವಲತ್ತುಗಳನ್ನು ಪಡ್ಕೊಂಡಿದ್ದೀರಾ, ಅದ್ರ ಬಗ್ಗೆ ಹೇಳೋದು.
ಸಂಸ್ಥೆ ಕಡೆಯಿಂದ ನಮಗೆ ತುಂಬ ಉಪಯೋಗ ಇದೆ ಮೇಡಮ್.
ಹ್ಮ್ ಹ್ಮ್.
ಯಾಕೆಂದರೆ ಪೂರ್ಣಿಮಕ್ಕನಿಂದ ನನ್ನ ಮಗನಿಗೆ ಫ್ರೀಯಾಗಿ ಕಣ್ಣಾಪ್ರೇಷನ್ ಆಯಿತು. ಇಲ್ಲಾಂದರೆ ಅದಕ್ಕೆ ಸುಮಾರು ಖರ್ಚಾಗೋದು.
ಖಂಡಿತ.
ಅಷ್ಟು ಖರ್ಚು ಮಾಡಿ ನಾವು ಆಪ್ರೇಷನ್ ಮಾಡೋ ಸ್ಥಿತಿಯಲ್ಲಿ ನಾವು ಇರ್ತಾನೂ ಇರಲಿಲ್ಲ.
ಹ್ಮ್ ಹ್ಮ್
ಯಾಕೆಂದರೆ ಆಗಲೂ ಆಯ್ತಿರ್ಲಿಲ್ಲ, ಇವಾಗಲೂ ಆಯ್ತಿರ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಅಕ್ಕನ ಕಡೆಯಿಂದ ನಮಗೆ ತುಂಬ ಎಲ್ಪ್ ಆಗಿದೆ.
ಹ್ಮ್ ಹ್ಮ್ ಹ್ಮ್
ಅವರು ಹೇಳಬೇಕು ಅಂದರೆ ನನ್ನ ಮಗನಿಗೆ ಮೊದಲನೇ ತಾಯಿ ಅವರೇ ಅಂತಲೇ ಹೇಳ್ಕೊಬೋದು.
ಹ್ಮ್.
ಆದರೆ ಅಕ್ಕ ಆಪ್ರೇಷನ್ಗೆ ಎಲ್ಲರ ಜೊತೆ ಮಾತಾಡಿ, ಇಲ್ಲ ನೀವು ಹೋಗಿ ಚೆಕಪ್ ಮಾಡಿಸಿ ಅಂತ ಅಂದಾಗ ನಾವು ಕರ್ಕೊಂಡು ಹೋದ್ವಿ ಹಾಸ್ಪಿಟ್ಲಿಗೆ. ಅಲ್ಲಿ ಸರು ಇವನಿಗೆ ಮಗು ವೀಕ್ ಇದೆ, ನಾವು ಡೈರೆಕ್ಟಾಗಿ ಆಪ್ರೇಷನ್ ಮಾಡೋದಕ್ಕಾಗಲ್ಲ, ಸ್ವಲ್ಪ ಟೆಸ್ಟ್ಗಳನ್ನ ಮಾಡಿಸ್ಬೇಕು ಅಂತ ಹೇಳಿದರು.
ಒಂದು. ಹ್ಮ್
ಆಗ MRI scanning, EG ಎಲ್ಲ ಮಾಡಿಸಿದ್ವಿ ಮೇಡಮ್ ಮಗುಗೆ.
ಹ್ಮ್ ಹ್ಮ್
ಆಗ ಒಂದು 12,000 ನಮಗೆ ಅಪೋಲೋ ಹಾಸ್ಪಿಟ್ಲಲ್ಲಿ ಖರ್ಚಾಗಿತ್ತು. ಯಾಕೆಂದರೆ MRI scanning, EG ಅದೆಲ್ಲ ಮಾಡಿಸಿದ್ರೆ ಅಷ್ಟು ಖರ್ಚಾಗಿತ್ತು. ಇನ್ನು ಆಪ್ರೇಷನ್ಗೆ ಸುಮಾರು ದುಡ್ಡಾಗೋದು.
ಹ್ಮ್.
ಆಗ ಡಾಕ್ಟ್ರ್ ಹತ್ರ ಪಕ್ಕ ಮಾತಾಡಿದಾಗ ನಮಗೆ ₹1 ಖರ್ಚಿಲ್ಲದೆ ಇದ್ದಂಗೆ ನಾವು ಚೆಕಪ್ ಎಲ್ಲ ಮಾಡಿಸ್ಕೊಂಡೋಗಿ ರಿಪೋರ್ಟ್ ಕೊಟ್ಟ ಮೇಲೆ ರಿಪೋರ್ಟ್ನ ನೋಡಿ ನಮಗೆ ಫ್ರೀಯಾಗಿ ಆಪ್ರೇಷನ್ ಮಾಡಿಕೊಟ್ರು ಮೇಡಮ್.
ಉಣಿಸ್ಬಿಡಿ.
ಅಷ್ಟು ಟೆಸ್ಟ್ ಮಾಡಿಸಿದಂಥ ರಿಪೋರ್ಟ್ ಎಲ್ಲನೂ ಸರ್ರು ನೋಡಿ ಮಾಡ್ಬೋದು ಆಪ್ರೇಷನ್, ಏನು ತೊಂದರೆ ಆಗಲ್ಲ, ಅಂದರೆ ಮಾಡಿದ್ಮೇಲೆ ಸ್ವಲ್ಪ ಪಿಟ್ಸ್ ಬರೋ ಚಾನ್ಸಸ್ಸು ಇದೆ ಅಂತ ಹೇಳಿದರು.
ಹ್ಮ್ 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 ಹ್ಮ್
ಅನಸ್ತಸ್ತಿ ಕೊಟ್ಟ ಮೇಲೆ ಆಪ್ರೇಷನ್ ಎಲ್ಲ ಆದಮೇಲೆ ಆ ಥರ ಏನೂ ತೊಂದರೆ ಆಗಿರಲಿಲ್ಲ, ಚೆನ್ನಾಗೇ ಇದ್ದ.
ಹ್ಮ್ ಹ್ಮ್ ಹ್ಮ್
ಆವಾಗ ಅದು ಇಂಜೆಕ್ಷನ್ ಎಲ್ಲ ಕೊಟ್ಟು ಆಪ್ರೇಷನ್ ಮಾಡಿ ಕೊಟ್ಟರು ಮೇಡಮ್.
ಹ್ಮ್ ಹ್ಮ್. ಈಗ ಸಂಸ್ಥೆ ಕಡೆಯಿಂದ ಹಲವಾರು ತರಬೇತಿಗಳನ್ನು ಆಯೋಜಿಸಿದ್ದಾರೆ, ಅದರಲ್ಲಿ ನಿಮ್ಮ ಭಾಗವಹಿಸುವಿಕೆ ಯಾವ ಥರ ಇದೆ ಮೇಡಮ್?
ನಂದು ಅಂದರೆ ಹಲವಾರು ತರಬೇತಿಗಳಲ್ಲಿ ಟೈಲರಿಂಗ್ ಕ್ಲಾಸ್ ಕೂಡ ಒಂದು ಮೇಡಮ್.
ಹ್ಮ್ ಹ್ಮ್
ಅದರಿಂದ ನಮಗೆ ಈಗ ತುಂಬ ಹೆಲ್ಪ್ ಆಯ್ತಿದೆ.
ಹ್ಮ್ ಹ್ಮ್.
ಯಾಕೆಂದರೆ ಡೈಲಿ ಬರೋದ್ರಿಂದ ಮಗುಗೆ ಡೈಲಿ ಫಿಸಿಯೋಥೆರಪಿನೂ ಆಗುತ್ತೆ.
ಥೆರಪಿ.
ಈಗ ಸಮಯ ಒಂದು ದಿನ ಬಿಟ್ಬಿಟ್ಟು ಬಂದರೂ ಹೇಳ್ಕೊತೀವಿ ಅಕ್ಕನಿಗೆ, ಈ ಥರ ಪ್ರಾಬ್ಲಮ್ ಇತ್ತು ಕರ್ಕೊಂಡು ಬರೋಕ್ಕಾಗಲಿಲ್ಲ ಕಣಕ್ಕ ಅಂತ.
ಹ್ಮ್ ಹ್ಮ್ ಹ್ಮ್
ಆಯಿತು ಪರವಾಗಿಲ್ಲ, ನೆಕ್ಸ್ಟ್ ವಾರ ಕರ್ಕೊಬಾ ಅಂತ ಹೇಳ್ತಾರೆ. ಆವಾಗ ಕರ್ಕೊಂಡೋಗಿ ನಾವು ಥೆರಪಿನ ಮಾಡಿಸ್ಕೋತೀವಿ ಮತ್ತು ಟೈಲರಿಂಗ್ ಕ್ಲಾಸು ನಾವು ಯೂಸ್ ಮಾಡ್ಕೋತೀವಿ.
ಹ್ಮ್ ಹ್ಮ್ ಹ್ಮ್. ಈಗ ವಿಶೇಷವಾಗಿ ಹೊಲಿಗೆ ಯಂತ್ರ ತರಬೇತಿಯನ್ನು ಕೊಡ್ತಾ ಇದ್ದಾರೆ, ಇದು ನಿಮ್ಮ ಜೀವನಕ್ಕೆ, ನಿಮ್ಮ ಮಗನ ಬೆಳವಣಿಗೆಗೆ ಸಹಕಾರಿಯಾಗ್ತಿದೆ ಸಂಸ್ಥೆ?
ಸ್ಟಾರ್ಟ್ ಮಾಡಿದಾಗ್ಲಿಂದ ಪರವಾಗಿಲ್ಲ ಮೇಡಮ್. ಯಾಕೆಂದರೆ ಡೈಲಿ ಬರೋದು ಹೋಗೋದ್ರಿಂದ ಮನೇಲೇ ಕೂತು ಕೂತು ನಮಗೂ ಫುಲ್ ಬೋರ್ ಆಯ್ತಿತ್ತು.
ಹಾಂ.
ಇಲ್ಲಿ ಬಂದ ಮೇಲೆ ಎಲ್ಲರ ಜೊತೆನೂ ಬೆರಿತೀವಿ, ಎಲ್ಲರ ಜೊತೆ ಮಾತಾಡ್ತೀವಿ, ಒಂದು ಒಂದು ಕಾಲು ಗಂಟೆ ಟೈಮ್ ಸ್ಪೆಂಡ್ ಮಾಡ್ತೀವಿ, ಮತ್ತು ನಾವು ಕ್ಲಾಸ್ಗೆ ಜಾಯಿನ್ ಆಯ್ತೀವಿ.
ಹ್ಮ್
ಅದರಿಂದ ಸ್ವಲ್ಪ ತುಂಬ ಎಲ್ಪ್ ಆಗ್ತಿದೆ ಮೇಡಮ್. ಯಾಕೆಂದರೆ ಮನೇಲಿ ಒಬ್ಬರೇ ಕೂತಿರ್ತೀವಿ, ಒಬ್ಬರೇ ಮಾತಾಡ್ತಾ ಇರ್ತೀವಿ, ಬೇರೆಯವ್ರ ಪರಿಚಯ ನಮಗಿರಲ್ಲ.
ಹ್ಮ್ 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 ಹ್ಮ್
ಇಲ್ಲಿ ಬಂದಮೇಲೆ ಸುಮಾರು ಇಲ್ಲಿ ಸೇರ್ಕೊಂಡಿರೋಂತಹ 11 ಜನದಲ್ಲೂ ತುಂಬ ಬೆರ್ತಿದ್ದೀವಿ.
ಹ್ಮ್. ರಶ್.
ಸಮಯ ತಪ್ಪಿತು ನಾವೇನಾದರೂ ಏನು ತರಲಿಲ್ಲ ಅಂತಂದರೆ ಪಕ್ಕದವ್ರ ಹತ್ರ ಕೇಳಿ ಇಸ್ಕೋತೀವಿ. ಆ ಸಹಾಯ ಎಲ್ಪ್ನಲ್ಲಿ ಎಲ್ಲರೂ ಸಹಕರಿಸ್ತಾರೆ ಮೇಡಮ್.
ಹ್ಮ್ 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 ಹ್ಮ್. ಈಗ ಹಲವಾರು ಕ್ಯಾಂಪ್ಗಳನ್ನು ಅಟೆಂಡ್ ಮಾಡಿದ್ದೀರಾ, ಅದ್ರದ್ದು ಅನುಭವ ಹೇಳ್ಕೊಳ್ಳಿ ಮೇಡಮ್.
ಅಂದರೆ ಕ್ಯಾಂಪ್ ಅಟೆಂಡ್ ಮಾಡಿದಾಗ ನಮ್ಮ ತಾಯಿನೇ ಕರ್ಕೊಂಡೋಗಿರೋದು ಮೇಡಮ್.
ಹ್ಮ್ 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 ಹ್ಮ್
ಒಂದು ಕ್ಯಾಂಪ್ಗೂ ನಾನು ಹೋಗಿಲ್ಲ. ಅಂದರೆ ನಾನು ಬಾಣಂತಿ ಆಗಿದ್ದಾಗ ನಮ್ಮಮ್ಮನೇ ಅವನ್ನ ಸಾಕಿರೋದು.
ಹ್ಮ್ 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 ಹ್ಮ್
ಈ ನಡೀತಾನೆ ಅಂದರೆ ಅದಕ್ಕೆ ಸ್ಫೂರ್ತಿನೇ ನಮ್ಮಮ್ಮ.
ಏಕೆಂದರೆ ಅವರು ಕ್ಯಾಂಪ್ಗಳಲ್ಲಿ ಅಟೆಂಡ್ ಮಾಡಿ ಮತ್ತು ಥೆರಪಿ ಕರ್ಕೊಬಂದು ಅವನಿಗೆ ಜಾಸ್ತಿ ಅವನ ಬೆಳವಣಿಗೆ ನೋಡ್ಕೊಂಡಿರೋದ್ರಲ್ಲಿ ನಮ್ಮಮ್ಮನೇ.
ಬಹುಪಾಲು ನಿಮ್ಮಮ್ಮ.
ಬಹುಪಾಲು ನಮ್ಮಮ್ಮನೇ.
ಸ್ಫೂರ್ತಿ ಅಮ್ಮ.
ನಮ್ಮ ಅಮ್ಮನೇ.
ಈಗ ಮಗುವಿನ ಬೆಳವಣಿಗೆಯಲ್ಲಿ ನೀವೆಷ್ಟು ಕಾರ್ಯನಿರ್ವಹಿಸಿದ್ರು ಅಷ್ಟು ಮನೆಯವರು ಕೂಡ ನಿಮ್ಮ ಅಮ್ಮನೂ ಕೂಡ ಕಾರ್ಯನಿರ್ವಹಿಸಿದ್ರು.
ಅಷ್ಟು ನಮ್ಮ ಅಮ್ಮ.
ಇದ್ರ ಬಗ್ಗೆ ಹೇಳ್ಕೊಳ್ಳೋದಕ್ಕೆ ಎಷ್ಟು ಖುಷಿ ಅನ್ಸುತ್ತೆ ಮೇಡಮ್?
ತುಂಬಾನೇ ಖುಷಿ ಆಗುತ್ತೆ ಮೇಡಮ್. ಈಗ ಕೆಲವೊಬ್ರು ಬಿಟ್ಟಾಕ್ಬಿಡ್ತಾರೆ, ನಾನು ಯಾಕೆ ಕರ್ಕೊಂಡೋಗ್ಲಿ, ನೀವೇ ಕರ್ಕೊಂಡೋಗಿ ಅಂತ. ಆದರೆ ನಂದು ಬಾಣ್ತಿ ಅದೇ ಹಸಿಗೂಸಲ್ವ ಮೇಡಮ್. ಆಗ ನಮ್ಮಮ್ಮನೇ ಕರ್ಕೊಬಂದು ಕರ್ಕೊಂಡೋಗಿ ಎಲ್ಲ ಮಾಡ್ತಿದ್ದು ಅವ್ರೆ. ಅವ್ರಿಗೆ ಎಷ್ಟೇ ತೊಂದರೆ ಆದ್ರೂ ಮಗು ಥೆರಪಿ ಮಿಸ್ ಆಯ್ತದೆ ಅಂತೇಳಿ ಅವ್ರು ಹುಷಾರಿಲ್ಲದೆ ಹೋದ್ರೂ ಕೂಡ ಕರ್ಕೊಬಂದು ಥೆರಪಿ ಮಾಡಿಸ್ಕೊಂಡು ಹೋಗ್ತಾಯಿದ್ರು ಮೇಡಮ್.
ಮ್ಯಾಮ್, ಈ ಥರ ಮಗುವಿನ ಬೆಳವಣಿಗೆಯಲ್ಲಿ ತಾಯಿಯ ಪಾತ್ರ ತುಂಬ ಹಿರಿತಾದದ್ದು. ಇಂಥ ಮಗುವಿನ ಸಾಕೋಕೆ ನಿಮ್ಗೆ ಎಷ್ಟು ಖುಷಿ ಅನ್ಸುತ್ತೆ ಮೇಡಮ್?
ತುಂಬಾ ಖುಷಿ ಆಗುತ್ತೆ ಮೇಡಮ್. ಯಾಕಂದರೆ ಇವರು ದೇವ್ರ ಕೊಟ್ಟ ಮಕ್ಕಳು ಅಂತಾರೆ, ಅದರಿಂದ ತುಂಬಾ ಖುಷಿ ಆಗುತ್ತೆ. ಜಾಸ್ತಿ ಮಕ್ಕಳಿಗೆ ಏನು ಗೊತ್ತಾಗಲ್ಲ ಮೇಡಮ್. ಊಟ ಮಾಡಬೇಕು ಅಂದ್ರೂ ಅಷ್ಟು ಗೊತ್ತಾಗಲ್ಲ. ಯಾಕಂದರೆ ಒಂದು ಊಟ ಮಾಡು ಅಂತ ಕೊಟ್ಟಾಗ ಫುಲ್ ಎಲ್ಲನೂ ಅಂಟ್ಬಿಡ್ತೇವೆ. ನಾನು ಹಿಂಗೆ ತಿನ್ನಬೇಕು, ಹಿಂಗೆ ಮಾಡಬೇಕು ಅಂತ ಮಕ್ಕಳಿಗೆ ಗೊತ್ತಾಗಲ್ಲ. ಅದನ್ನು ನಾವು ಹೇಳ್ಕೊಡ್ತಾ ಬಂದರೆ ಅವು ಕೂಡ ಕಲಿತವೆ. ಫಸ್ಟು ಜನಗಳೆಲ್ಲ ಹೇಳೋ ಮಾತು ಕೇಳಿದ್ರೆ ತುಂಬ ಭಯ ಆಯ್ತಿತ್ತು. ಓ, ನನ್ನ ಮಗನು ಈ ಥರನೇ ಆಗೋಗುತ್ತಾ, ಈ ಥರನೇ ಮನೇಲಿ ಕೂತಂಗೆ ಕೂತ್ಕೊಬಿಡ್ತಾನೋ, ಎಲ್ಲೂ ಹೊರಗಡೆ ಹೋಗಲ್ಲ, ಆಡಲ್ಲ, ಬೆರೆಯಲ್ಲ ಮಕ್ಕಳ ಜೊತೆಲಿ ಅಂತ ತುಂಬಾ ಭಯ ಆಗಿತ್ತು ಮೇಡಮ್. ಅವನಾಗೆ ಅವನೇ ನಡೆಯೋಕ್ಕೆ ಸ್ಟಾರ್ಟ್ ಮಾಡಿದಾಗ ನಮಗೆ ಒಂದು ಫಿಸಿಯೋಥೆರಪಿ ಕೊಡಿಸಿದ್ದು ಒಂದು ಸ್ಫೂರ್ತಿ ಆಯಿತು ಮೇಡಮ್. ಯಾಕೆಂದರೆ ಈ ಥರ ಕೊಡ್ಸಿದ್ಮೇಲೆ ನನ್ನ ಮಗ ಇಂಪ್ರೂವ್ ಆಗಿದ್ದು, ಇಲ್ಲ ಅಂದರೆ ಇದೇ ಥರ ಉಳ್ಕೊಬಿಡ್ತಿದ್ದ ಅಂತ ಅರ್ಥ ಆಯಿತು ಮೇಡಮ್. ಆಗ್ಲಿಂದ ಫಿಸಿಯೋಥೆರಪಿ ನಿಲ್ಲಿಸ್ತಾ ಇಲ್ಲ.
ಅವನು ಈ ಫಿಸಿಯೋಥೆರಪಿ ಕೊಡಿಸೋದ್ರಿಂದ ತುಂಬಾ ಅನುಕೂಲ ಆಗ್ತಿದೆ ಅಂತ ಹೇಳ್ತಿದ್ರಿ.
ಹೌದು ಮೇಡಮ್, ತುಂಬಾ ಅನುಕೂಲ.
ಈಗ ನೀವು ಫಿಸಿಯೋಥೆರಪಿ ಮಾಡ್ತಿದ್ದನ್ನ ನೀವು ಮನೇಲಿ ಹೋಗಿ ವಿಶೇಷವಾಗಿ ಮಾಡ್ತಾ?
ಹೌದು ಮೇಡಮ್. ನಮ್ಮಮ್ಮ ಕರ್ಕೊಂಬರ್ಬೇಕಾದ ಟೈಮಲ್ಲಿ ಇಲ್ಲಿ ಪೂರ್ಣಿಮಕ್ಕ ಏನು ಥೆರಪಿನ ಹೇಳ್ಕೊಡ್ತಾ ಇದ್ರು, ಅದೇ ರೀತಿ ಮನೇಲೂ ಬಂದು ಮಾಡೋದು, ಶೂ ಬೆಲ್ಟ್ ಎಲ್ಲ ಹಾಕೋದು, ವಾಕ್ ಮಾಡಿಸೋದು ಎಲ್ಲ ಕೂಡ ನಮ್ಮಮ್ಮನೇ ಮಾಡಿರೋದು ಮೇಡಮ್. ಒಂದು ಬಂಡಿ ಸಪೋರ್ಟ್ ಇಟ್ಕೊಂಡು ನಡೆಯೋದು ಎಲ್ಲಾನು ಅವರೇ ಮಾಡ್ತಿದ್ರು. ಯಾಕೆಂದ್ರೆ ಅವ್ರು ಕರ್ಕೊಂಡ್ ಬರ್ತಾ ಇದ್ರು, ನನಗೇನು ಗೊತ್ತಾಗ್ಲಿಲ್ವಲ್ಲ, ಅದರಿಂದ ಅವರೇ ಮಾಡ್ತಿದ್ರು ಮೇಡಮ್.
ಈಗ ಸಂಸ್ಥೆ ಕಡೆಯಿಂದ ಏನೆಲ್ಲ ಸಲಕರಣೆಗಳು ಕೊಟ್ಟಿದ್ದಾರೆ?
ಮೊದಲು ನಾವು JSS ಹಾಸ್ಪಿಟ್ಲಲ್ಲಿ ಮಾಡಿದಾಗ ಒಂದು ಸ್ವಲ್ಪನೂ ಫ್ರೀ ಇರಲಿಲ್ಲ ನಮಗೆ. 3000 ಅಮೌಂಟನ್ನು ಕಟ್ಸ್ಕೊಂಡ್ರು ಮೇಡಮ್. ಇಲ್ಲಿ ಮಾಡಿಸಿದಾಗ ಸ್ವಲ್ಪ ಡಿಸ್ಕೌಂಟ್ ಎಲ್ಲ ಕಳೆದು ಸ್ವಲ್ಪ ಅಮೌಂಟ್ ಕಟ್ಟಿ ನಾವು ಗೇಟರ್ಸ್ ಎಲ್ಲ ನಮಗೆ ಸ್ವಲ್ಪ ಸ್ವಲ್ಪ ದುಡ್ಡಲ್ಲಿ ಕೊಟ್ಟಿದ್ದಾರೆ ಮೇಡಮ್. ಅದನ್ನೇ ನಾವು ಹೊರಗಡೆ ತಗೋತೀವಿ ಅಂದರೆ ತುಂಬಾ ದುಡ್ಡಾಗುತ್ತೆ ಮೇಡಮ್.
ಈಗ ಮ್ಯಾಮ್, ಇಂಥ ವಿಶೇಷ ಮಕ್ಕಳನ್ನ ಬೆಳವಣಿಗೆಯಲ್ಲಿ ಪೋಷಕರಿಗೆ ನಮ್ಗೆ ಅಥವಾ ನಿಮ್ಮ ಕಡೆಯಿಂದ ಏನಾದ್ರು ಸಂದೇಶ ಹೇಳಕ್ಕೆ ಇಷ್ಟಪಡ್ತೀನಿ?
ಅಂದರೆ ಈ ಥರ ಮಕ್ಕಳನ್ನ ಯಾರು ಮನೇಲೇ ರೆಡಿ ಆಯ್ತದೆ ಅಂತ ಕೂರ್ಸ್ಕೊಳ್ಳೋದು ತಪ್ಪು ಮೇಡಮ್. ಯಾಕೆಂದರೆ ಆ ಮಗುನ ಹೊರಗಡೆ ಬಿಟ್ಟಾಗಲೇ ಆ ಮಗು ಬೆಳವಣಿಗೆ, ಆ ಮೈಂಡ್ಸೆಟ್ ಹೇಗಿದೆ ಅಂತ ಗೊತ್ತಾಗೋದು. ಈಗ ಒಂದು ಮಗು ಒಂದು ಮಗು ಜೊತೆ ಬೆರೆತ್ರೆ ಮಾತ್ರ ಆಟ ಆಡೋದ್ರಲ್ಲಿ ಇರ್ಬೋದು, ಮಾತಾಡೋದ್ರಲ್ಲಿ ಇರ್ಬೋದು, ಊಟ ಮಾಡೋದ್ರಲ್ಲಿ ಇರ್ಬೋದು, ಒಂದು ಮಗು ಜೊತೆ ಇದ್ದಾಗ ಅದಕ್ಕೂ ಗೊತ್ತಾಗುತ್ತೆ, ಓ ಇವನು ಈ ಥರ ಮಾಡ್ತಾರೆ, ನಾವು ಈ ಥರನೇ ಮಾಡಬೇಕು ಅಂತ. ಅದೇ ನಾವು ಒಳಗಡೆನೆ ಕೂಡಾಕೊಂಡ್ರೆ ಆ ಮಗುಗೆ ಏನೂ ಗೊತ್ತಾಗಲ್ಲ, ಅದು ಒಳಗಡೆಗೆ ಮಾತ್ರ ಸೀಮಿತ ಆಗಿರುತ್ತೆ.
ಅಂದ್ರೆ ಇಂಥ ಮಗುವಿನ ಆರೈಕೆಯಲ್ಲಿ ನಾವು ಹೆಚ್ಚು ಗಮನ ಕೊಟ್ಟಷ್ಟು ನಮ್ಮ ಮಗುವಿನ ಬೆಳವಣಿಗೆ ಆದಷ್ಟು ಬೇಗ ಸುಧಾರಿಸುತ್ತೆ ಅಂತ ಈ ಮಾತಿನ ಮುಖಾಂತರ ಹೇಳ್ತಿದ್ರ.
ಹೌದು ಮೇಡಮ್.
ತುಂಬ ಚೆನ್ನಾಗಿ ಮಾತಾಡಿದ್ರಿ ಮೇಡಮ್. ಇಷ್ಟೊತ್ತು ನಮ್ಮ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಿಮ್ಮ ಮಗುವಿನ ಬೆಳವಣಿಗೆ ಆಗಿರ್ಬೋದು, ನಿಮ್ಮ ಮನೋಸ್ಥೈರ್ಯ ಬಗ್ಗೆ, ನಿಮ್ಮ ಬೆಂಬಲದ ಬಗ್ಗೆ ನಮ್ಮ ಜೊತೆ ಸವಿವರವಾಗಿ ತಿಳಿಸ್ಕೊಟ್ಟಿದ್ದಕ್ಕೆ ನಮ್ಮ ಪರವಾಗಿ ಹಾಗೂ ಕಾರ್ಯಕ್ರಮದ ಪರವಾಗಿ ಧನ್ಯವಾದಗಳು.
Thank you.
ನಾಳೆಯ ನಂಬಿಕೆ ಇರಲಿ ನಮ್ಮ ಬಾಳಲಿ, ಗೆಲ್ಲುವ ಭರವಸೆಯೊಂದೇ ಬೆಳಕಾಗಲಿ. ಮನವೇ ಓ ಮನವೇ ನೀ ಅಳುಕದಿರು, ಮಳೆಯೋ ಬರಸಿಡಿಲೋ ನೀ ನಡೆಯುತ್ತಿರು.
ಕೇಳುಗರ, ಕುಂಠಿತ ಬೆಳವಣಿಗೆಯ ಮಗುವಿನ ಆರೈಕೆ ಕುರಿತು ನಮ್ಮ ಜೊತೆ ಇಷ್ಟೊತ್ತು ನಮ್ಮ ದಿವ್ಯಾಂಗ ದೀಪ್ತಿ ಕಾರ್ಯಕ್ರಮದಲ್ಲಿ ಮಾತನಾಡಿದವರು H D Kote ತಾಲೂಕಿನ ದೇವಲಾಪುರ ಕಾಲೋನಿಯ ಶ್ರೀಮತಿ ಭಾವನಾರವರು. ಇಲ್ಲಿಗೆ ಇವತ್ತಿನ ದಿವ್ಯಾಂಗ ದೀಪ್ತಿ ಕಾರ್ಯಕ್ರಮವನ್ನು ಮುಕ್ತಾಯ ಮಾಡೋಣ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ದಿವ್ಯಾಂಗ ದೀಪ್ತಿ ಕಾರ್ಯಕ್ರಮದಲ್ಲಿ ಮತ್ತೆ ನಿಮ್ಮನ್ನ ಭೇಟಿಯಾಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ ಕೇಳ್ತಾ ಇರಿ Janadhwani. ಇದು ನಿಮ್ಮ ಧ್ವನಿ, ನಿಮ್ಮೂರಿನ ಧ್ವನಿ, Janadhwani. ನಮಸ್ಕಾರ. ವಿಶೇಷ ಚೇತನರ ಕೌಟುಂಬಿಕ ಜೀವನದ ಅನುಭವ,
ಶಿಕ್ಷಣ, ಉದ್ಯೋಗ, ಸ್ವಾವಲಂಬನೆ, ಸಾಧನೆ ವಿಚಾರ ವಿನಿಮಯ,
ಸಮುದಾಯ ಮತ್ತು ಸರ್ಕಾರದಲ್ಲಿರುವ ಪುನರ್ವಸತಿ ಅವಕಾಶಗಳನ್ನು ಬಳಸಿಕೊಂಡು
ಸಾಮರಸ್ಯ ಸಹಬಾಳ್ವೆಯೊಂದಿಗೆ ಬದುಕನ್ನು ಹಸನಾಗಿಸಿಕೊಂಡು
ಇತರರಿಗೆ ದಾರಿದೀಪವಾಗುವ ಕಾರ್ಯಕ್ರಮವೇ.
ದಿವ್ಯಾಂಗ ದೀಪ್ತಿ.